ಒಬ್ಬವ ಟಿವಿ ನೋಡ್ಕೊಂತ ರಿಮೋಟ್ ಚಾನಲ್ ಚೇಂಜ್ ಮಾಡ್ಕೊಂತ ಕುಂತಿದ್ದ. ಚಾನಲ್ ಚೇಂಜ್ ಮಾಡ್ಕೊಂತ ಕುಂತಾನ. ತಾಯಿ ಬೈದಳಂತ, ಏನೋ ಮಗ, ಏನು ಕೆಲಸನೇ ಮಾಡಲ್ ನೀ, ಬರೇ ಟಿವಿ ನೋಡ್ಕೋ ಚಾನಲ್ ಚೇಂಜ್ ಮಾಡ್ಕೋತ ಕೂಡ್ತಿ, ಹಿಂಗ್ ಕುಂತ್ರೆ ಹ್ಯಾಂಗೋ, ಹಿಂಗ್ ಸುಮ್ಮನೆ ಕುಂತ್ರೆ ಹ್ಯಾಂಗ, ಮತ್ತೆ ಏನ್ ಮಾಡ್ಬೇಕಂದ. ಏನಾರ ವ್ಯಾಪಾರ ಉದ್ಯೋಗ ಮಾಡು, ವ್ಯಾಪಾರ ಉದ್ಯೋಗ ಮಾಡಪ್ಪ. ಆಯ್ತು, ವ್ಯಾಪಾರ ಉದ್ಯೋಗ ಮಾಡೀನಿ ಅಂತ ತಿಳ್ಕೊರಿ. ಮುಂದ ಏನು ವ್ಯಾಪಾರ ಉದ್ಯೋಗ ಮಾಡಿ ಸ್ವಲ್ಪ ರೊಕ್ಕ ಗಳಿಸಿ ಆಯ್ತು, ವ್ಯಾಪಾರ ಉದ್ಯೋಗನೂ ಮಾಡ್ದ, ರೊಕ್ಕನೂ ಗಳಿಸದ. ಮುಂದ ನೀವು ಮುಂದ ಅನ್ಕೋ ತಗೋ ಹಂಗೆ. ಮುಂದೇನಪ್ಪ, ಚಲೋದೊಂದು ಕನ್ಯಾ ನೋಡಿ ಲಗ್ನ ಮಾಡ್ಕೊಳ್ಳೋದು. ಕನ್ಯಾ ನೋಡ್ಲಿಕ್ ಹೋಗ್ತೀವಿ ಖರೆ, ಬರೇ ಸಾಲಿ ಎಟ್ ಕಲ್ತಾರ, ಚಂದ ಅದ ಇಲ್ಲ ಇದೇ ನೋಡ್ತಾರ. ಅವ್ರ ಮನೆತನ, ಅವ್ರ ವಂಶ, ಅವ್ರ ಕೀರ್ತಿ, ಅವ್ರ ಮನ್ಯಾಗ ಯಾರ್ಯಾರು ಹುಟ್ಟ್ಯಾರ, ಏನೇನು ಸಾಧನೆ ಮಾಡ್ಯಾರ ಅವೆಲ್ಲ ಕೇಳಲ್ಲ. ನಮ್ಮ ಮಗಾರೇ ಸಾಫ್ಟ್ವೇರ್ ಇಂಜಿನಿಯರ್ನ, ನಿಮ್ಮ ಮಗಳು ಸಾಫ್ಟ್ವೇರ್ ಇಂಜಿನಿಯರ್ ಇಲ್ಲ? ಇಲ್ರಿ, ಜರಾನೇ ಜಾತಿದಾಗ ಬ್ಯಾರೆ ಆಗ್ತದ. ಇರ್ಲೇಕ, ನಾವು ಜಾತಿ ಗೀತಿ ನೋಡಲ್ಲ. ರೊಕ್ಕ ಬರ್ಲಿಕತ್ತಂದ್ರ ಜಾತಿ ನೋಡಲ್ಲ. ಅವಾಗ ಮ್ಯಾಲ ಜಂತಿ ಮ್ಯಾಲ ಬಾಜು ತೊಲಿ ಮ್ಯಾಲ ಅಡ್ಡ ಬಂದಿತ್ತಂದ್ರ ತೆಳಗ್ ಕೂಡಿಸ್ತಿದ್ದಿಲ್ಲ, ಮಣಿ ಹಾಕಿ ಕೂಡಿಸ್ತಿದ್ರು. ಮಲ್ಲಿಗೆ ಹೂವ ಒಯ್ತಿದ್ರು, ಹಣ್ಣು ಒಯ್ತಿದ್ರು. ನಿಮ್ಮ ಗುರುಗಳ ಹೆಸರೇನು, ನಿಮ್ಮ ಮನಿ ದೇವ್ರ ಹೆಸರೇನು, ಕುಲದೇವತೆ ಹೆಸರೇನು, ಹಾಡಕ್ ಬರ್ತದೇನು, ಎಲ್ಲಿ ತನ ಓದಿದಿ, ವಚನಗಳು ಹಾಡಕ್, ಇವೆಲ್ಲ ಕೇಳ್ತಿದ್ರು ಮೊದಲ. ಈಗ ಹಂಗಿಲ್ಲ, ಯಾರಿಗೆ ನೋಡ್ಲಿಕ್ಕೆ ಹೋಗಿರ್ತಾರ ಅವರೇ ಚಹಾ ತಗೊಂಡ್ ಬರ್ತಾರ. ಇವ್ರೇನ್ ನೋಡ್ರಿ, ಮೊದಲೇ ಬಯೋಡಾಟಾ ಕಳಿಸ್ತಾರ, ಹೆಸರ ಕುಂಡಲಿನೇ ಮೊದಲು. ಹಿರಿಯರೆಲ್ಲ ನಡೆಸಿ ನೋಡ್ತಿದ್ರು, ಪಾದ ಹೆಂಗದವ, ಈಕಿನ ನಡತೆ ಹ್ಯಾಂಗ, ಈಕಿನ ನುಡಿ ಹ್ಯಾಂಗ, ಈಕಿನ ಮಾತಾಡಿಸಿದ್ರೆ ಈಕಿನ ಗುಣ ಹೆಂಗ, ಇದೆಲ್ಲ ಮೊದಲು ನೋಡ್ತಿದ್ರು ಕನ್ಯಾ ನೋಡ್ಬೇಕಾದ್ರು. ಬಾ ಹೆಣ್ಮಕ್ಳು ಭಾರಿ ರೀ, ಎಲ್ಲ ಬ್ಯೂಟಿ ಪಾರ್ಲರ್ದಂದು ಎಲ್ಲ ಸಾಮಾನುಗಳು ತಂದು ಮನ್ಯಾಗ ಇಡ್ತಾರ. ಅವ ನೋಡ್ಲಕ್ ಬರ್ತಾನಂತ ಹೇಳಿ ಎಲ್ಲ ಮಾರಿಗೆ ಮುಖಕ್ಕೆ ಹಚ್ಕೊಂಡ್ಬಿಡ್ತಾರ, ಸುನು ಪೌಡರ್ ಲಿಪ್ಟಿಕ್ ಎಲ್ಲ. ಅವ 10ಕ್ಕೆ ಬರ್ತೀನಿ ಅಂದಿರ್ತಾನ, ಅವ 1ಕ್ಕೆ ಬರ್ತಾನ್ರಿ. ಅವೆಲ್ಲ ಬೆವ್ರು ಬಿಟ್ಟು ಕವ್ರ ಬೌರ್ ಕವ್ರ ಬೌರ್ ಆಗಿರ್ತಾವ. ಮತ್ತೋಗಿ ಮೇಕಪ್ ಮತ್ ಚಂದ ಮಾಡ್ಕೊಳ್ಳೋದು. ಕೆಳಗೆ ನೋಡ್ತಿರ್ತಾರ್ರಿ ಹೊಟ್ಟೆ ಹೆಣ್ಮಕ್ಳು, ಹೊಟ್ಟೆ ಆ ಕಡೆ ಈ ಕಡೆ ನೋಡಲ್ಲ, ಹಿಂಗೆ ನೋಡ್ತಿರ್ತಾರೆ ಕೆಳಗೆ. ಕೆಳಗೆ ನೋಡ್ಕೊಂತ ಯಾವಾಗ ನೋಡಿರ್ತಾರೇನು, ಒಳಗ್ ಹೋಗಿ ಏನಂತಾರೆ, ಜರಾನೆ ಮೆಳಗಣ್ಣದ ನೋಡಿ, ವಾ ಯಾವಾಗ ನೋಡ್ಯಾಳೇನು, ಜರಾನೆ ಮೆಳಗಣ್ಣದ. ಅವಾಗ ಹೇಳ್ತಾಳ ಹೋಗಿ, ಯಾವ ಅವ ಏನ್ ನೋಡಕ್ ಬಂದನಲ್ಲ ಅವನ್ ಜರಾನೆ ಕಣ್ಣು ಮೆಳಗದನು. ಅವಾಗ ಹಂಗಿಲ್ಲ, ಎತ್ತಿ ಕಟ್ಟದಂಗ ಒಂದು ಬಾಸಿಂಗ್ ಕಟ್ತಿದ್ರು ಇಲ್ಲಾರ ಎಲ್ಲ ಹಿರಿಯರು. ಅವ್ರ ಮುಖ ಇವ್ರಿಗೆ ಕಾಡ್ತಿದ್ದಿಲ್ಲ, ಇವ್ರ ಮುಖ ಸುಮ್ಮ ಹಿಂಗೆ. ಎಣ್ಣೆ ಹಚ್ಚಬೇಕಾದ್ರೆ ಬಿಸಿಲಾಗ ಕಾಲು ಸುಡ್ತೀವು. ಎಷ್ಟ್ ಚಂದ್ರಿ. ಒಂದೊಂದ್ ತಿಂಗಳ ತನ ಒಂದ್ ತಿಂಗಳು ಮಾಡ್ತಿದ್ರಂತ ಮದ್ವಿ. ಈಗ ಇಲ್ಲಿ ಜಟ್ಪಟ್ 2 ತಾಸನೇ ಮುಗೀತು. ಆ ಕಡೆ ಬೆಳಗಾವ್ ಸೈಡ್ ಯಾದಿ ಮೇ ಶಾದಿ ಅಂತ ಹಂಗೆ ನೋಡೋದು ಹಂಗೆ. ಈಗ ಅದನ್ನು ಬಿಟ್ಟಾವ, ಕಾಲೇಜ್ ಹೋತಾವ. ಕಾಲೇಜ್ ಏನು ನಾಲೆಜ್ ಹೋಗೋದು, ಒಂದಕ್ಕೊಂದು ಲವ್ ಮಾಡೋದು ಆ ಕಡೆ, ಇವು ಈ ಕಡೆ ಅವು ಆ ಕಡೆ. ಅದು ಸಕ್ಸಸ್ ಆತದ ಅಂತೀರೇನ್? ಥೋಡೆ ದಿವ್ಸ ಆಗೋಣ ಮತ್ತೆ ಮನೆಗೆ ಬರ್ತಾವ. ಮಕ್ಕಳು ಸಾಲಿಗೆ ಹೋದ ಬಳಕ ಸಾಲ್ಯಾಗ ಏನೇನು ಕಲ್ತಾರ ಅನ್ನೋದು ತಾಯಿ ತಂದೆ ಬಂದು ನೋಡ್ಬೇಕು. ಬಂದ್ರ ಪ್ಲೇನೆ ಏನ್ ಪಾಠ ಹೇಳ್ಯಾರ. ಇವ್ರ ಪಾಠಕ್ಕೆ ಹೋಗಲ್ರಿ, ಇವ್ರ ಗಾರ್ಡನ್ ತೋಟಕ್ಕೆ ಹೋತಾರ. ಮಕ್ಕಳ ಮೇಲೆ ಲಕ್ಷ್ಯ ಇರಬೇಕು. ದಾಸಿಮಯ್ಯ ಅಂತಿದ್ದ ಅವ ಹೆಣ್ಣು ನೋಡ್ಬೇಕಾದ್ರ ಹಿರಿಯರಿಗೆ ಕರ್ಕೊಂಡು ಹೋಗ್ತಿದ್ದ. ಒಂದು ಸೇರ್ ಅಕ್ಕಿ ಒಯ್ತಿದ್ದಂತ. ಒಂದು ಸೇರ್ ಅಕ್ಕಿ ಒಯ್ದು, ನೀ ಏಟು ಸಾಲಿ ಕಲ್ತಿದ್ದೆ ಅಂತ ಕೇಳಂಗಿಲ್ಲ, ನೀ ಏಟು ಸುಂದರ ಇದ್ದಿ ಅಂತ ಕೇಳಂಗಿಲ್ಲ, ನೀರ್ ಹಾಕ್ಲಾರ್ದೆ ಅನ್ನ ಮಾಡ್ಲಕ್ಕ ಬರ್ತದೇನು ಅಂತ ಕೇಳಾವ್.
ನೀವಾದ್ರ ತೆಲಿಗಿಲಿ ಕೆಟ್ಟದೇನಿದು ಕೆಕ್ಕಡ್ದು ಬಂದದ, ನೀರ್ ಹಾಕ್ಲಾರ್ದೆ ಅನ್ನ ಹೆಂಗ್ ಮಾಡ್ತಾರ? ರೈಸ್ ಬಾನ ಅದ್ರಾಗ ಅಂದಾಗ ಏಸು ನಮ್ಮನ್ರಿ ಬಗರ್ ರೈಸ್, ಪುಳೆ ಒಗರಿ, ಪುಳೆ ಒಗರಿ ಏನ್ರಿ, ಪುಳೆ ಒಗರಿ, ಚಿತ್ರಾನ್ನ, ಮೊಸರನ್ನ, ಆಲೂ ಬಾತ್, ಮತ್ತೆ ಯಾವ್ರಿ ಒಂದ್ ನಮನ ಅನ್ನನ ಬರೇ ರೈಸ್. ಆ ಕಡೆ ರಾಯಚೂರ್ ಸೈಡ್ ಅದೇ ಮಾಡ್ತಾವ್, ಬರೇ ರೈಸ್. ಯಾಕಂದ್ರೆ ನಾನು ಹೆಂಡತಿ ಆ ಕಡೆದಕ್ಕಿನೇ ಹಳ. ದಾಸಿಮಯ್ಯ ಹೆಣ್ಣು ನೋಡ್ಲಿಕ್ಕೆ ಹೋದಾಗ ಒಂದು ಸೇರ್ ಅಕ್ಕಿ ಒಯ್ತಿದ್ದ, ನೀರ್ ಹಾಕ್ಲಾರ್ದೆ ಅನ್ನ ಮಾಡ್ಬೇಕು. ಅವ್ರು ಕರ್ಕೊಂಡು ಹೋಗೋರು ಹಿರಿಯರು ಏನಂತಿದ್ರು, ಸಾಕಾಗ್ಯದಪ್ಪ ನಾವ್ ಬರಲ್ಲ ಇನ್ ಮುಂದ, ಕೇಳೋದು ಪ್ರಶ್ನೆ ಕೇಳ್ಬೇಕು, ಸುಮ್ಮನೆ ಯಾವಾದರೆ ಕೇಳ್ತೀಯ. ಪಾಪ ಕನ್ಯಾ ಹೆಣ್ಮಗಳು ಬರೋದು ಕುಂಡ್ರದು ಎದ್ದು ಹೋಗೋದು ಹಿಂಗೆ ನಡೀತ್ರಿ. ಅಫ್ಜಲ್ಪುರ್ ತಾಲೂಕ್ ಗೊಬ್ಬರ ಅವ್ರು ಹೋಗಿ ಅಫ್ಜಲ್ಪುರ್ದಾಗಿದ್ರು. ದಾಸಿಮಯ್ಯವರು ಅವ್ರ ಮನೆಗೆ ಹೋಗಿದ್ದಾರೆ. ಆ ಕನ್ಯಾನ ಹೆಸರು ದುಗ್ಗಳೆ, ಬಹಳ ಹುಷಾರಿದ್ದಳು ಹೆಣ್ಮಗಳು. ನೋಡ್ಲಿಕ್ ಹೋಗ್ಯಾರ, ನೀರ್ ಹಾಕ್ಲಾರ್ದೆ ಅನ್ನ ಮಾಡ್ಲಕ್ ಬರ್ತದೇನ್, ಅದೇನ್ ದೊಡ್ಡ ಮಾತು ಅಂದಳಕಿ. ಹಾ, ಅವ್ರ ಸಂಗಟಿದ್ದವ್ರಿಗೆ ಖುಷಿ ಆಯ್ತು, ಇದು ಯಾಕೋ ನೆಂಟಸ್ತನ ಕಲ್ಯಂಗ್ ಕಾಣ್ತದ, ಫೇಲ್ ಆಗಲ್ಲ. ಅವು ಸಿಗ್ನಲ್ ಅಂತ ಇರ್ತಾವಂತ್ರಿ ನೋಡ್ಲಿಕ್ ಹೋದಲ್ಲಿ. ಬಿಸ್ಕಿಟ್ ತಗೊಂಡ ಚಾ ಕುಡ್ದ ಅಂದ್ರ ಪಸಂದ್ ಬಂದದ ಅಂತ ತಿಳ್ಕೊಬೇಕಂತ. ಬಿಸ್ಕಿಟ್ ತಿನ್ಲಿಲ್ಲ ಚಾ ಕುಡಿಲಿಲ್ಲ ಅಂತಂದ್ರ ಪಸಂದ್ ಬಂದಿಲ್ಲ. ಇವೆಲ್ಲ ಸಿಗ್ನಲ್. ಈಗ ಅಡತಿಗೆ ಅದು ಹೋಗಿರ್ತಾರ್ರಿ, ಅಡತಿಗೆ ನಾನಕ್ಕೆ ಪಾಸ್ ಚಾ ಲೇಕಾವ ಅಂದ್ರ ಅವ ಆ ಕಡೆ ಹೋತನ್ ತರದೇ ಇಲ್ಲ, ಅದು ಸಿಗ್ನಲ್ ಅವು. ಅವಾಗ ಅಕ್ಕಿ ಅಂದಳು, ಏನು ದೊಡ್ಡ ಮಾತು, ಇದೇನ್ ದೊಡ್ಡ ಮಾತ, ತರ್ರಿ ಅಕ್ಕಿ ಅಂದಳು. ಒಂದ್ ಸೇರ್ ಅಕ್ಕಿ ಒಯ್ದಳು ಅಡಿಗೆ ಮನ್ಯಾಗ. ಹಿತ್ತಲ ಬಾಗಲಿತ್ತು, ಹಿತ್ತಲ ಬಾಗಲು ಹಿಡಿದು ಸೀದಾ ಬಿಟ್ಟಳು ತಳ. ಎಲ್ಲಿಗೆ ಹೋದಳು? ಮಠಕ್ಕೆ ಹೋದಳು. ಆಗಿನ ಮಳೆ ಅಂದ್ರೆ ಶಿವಾಚಾರ್ಯರು ಮಠದಾಗ ಕುಂತಿದ್ರಂತ. ಏನವ್ವ ನಿನಗ ನೋಡಾಕ ಬಂದಾರ ಇವತ್ತ, ನೀ ಯಾಕೆ ಮಠಕ್ಕೆ ಬಂದಿ ಅಂತ ಕೇಳಿದ್ರು ಮುತ್ತೆಯವರು. ಇಲ್ರಿಪ್ಪ, ಅವ ಮಾಡ್ಕೊಳ್ಳವ ಅವನಿಗೇನೋ ನೀರ್ ಹಾಕಲಾರ್ದೆ ಅನ್ನ ಮಾಡ್ಕೊಡ್ಬೇಕಂತ, ಅದಕ್ಕೆ ನಾ ಇಲ್ಲಿಗೆ ಬಂದೇನ್ರಿ. ಅದೇ ಹಂಗ ಅಂತದೇ ಕೇಳೇನವ. ಅದೇನ್ ದೊಡ್ಡ ಮಾತ್ರೆಪ್ಪ, ಮತ್ತೆ ಹೆಂಗ್ ಮಾಡ್ತಿ ಅಡಿಗೆ? ಯಪ್ಪ, ನಿಮ್ಮ ಪಾದೋದಕ ತಗೊಂತೀನಿ, ನಿಮ್ ಪಾದೋದಕದಲ್ಲೇ ಅಡಿಗೆ ಮಾಡ್ತೀನಿ ಅಂದಳಂತ. ಮುತ್ಯವ್ರ ಪಾದೋದಕ ತಗೊಂಡು ಅಡಿಗೆ ಮಾಡ್ದಳು, ಅನ್ನ ಮಾಡ್ದಳು, ರೈಸ್ ಹೋಗಿ ತೋರಿಸ್ದಳಂತ. ಏ ಅನ್ನ ಹೆಂಗ್ ಮಾಡ್ದೆವ, ನೀರ್ ಹಾಕ್ಲಾರ್ದೆ ಹೆಂಗ್ ಮಾಡ್ದಿ? ನಾ ನೀರ್ ಹಾಕಿಲ್ಲ, ಏನ್ ಹಾಕಿನಿ? ಗುರುಗಳ ಪಾದೋದಕ ಹಾಕಿನಂದಳಂತ. ಅವಾಗ ನಾ ನಿನಗೆ ಮಾಡ್ಕೋತೀನಿ ಅಂದ ದಾಸಿಮಯ್ಯ. ಹೆಣ್ಮಕ್ಳು ಬಹಳ ಹುಷಾರಿರ್ತಾರ್ರಿ, ತೋರ್ಸ್ಕೊಡಂಗಿಲ್ಲ ಅಷ್ಟೇ, ಸಮಯ ಬಂದಾಗ ತೋರಿಸ್ತಾರ. ದುಗ್ಗಳೆ ಏನ್ ಮಾಡಕತ್ತಾಳ? ಒಂದ್ ದಿವ್ಸ ಒಣಕಿ ತಗೊಂಡು ಕುಟ್ಟಾಕತ್ತಾಳ. ಒಣಕಿ ತಗೊಂಡು ಕುಟ್ಟಾಕತ್ತಾಳ. ದಾಸಿಮಯ್ಯ ಬಂದನಂತ, ಏ ದುಗ್ಗಳೆ, ನೀರಡಿಕೆ ಆಗ್ಯದ, ನೀರ್ ತಗೊಂಡ್ ಬಾ. ಒಣಕಿಲೆ ಹಿಂಗ್ ಕುಟ್ಟಗತ್ತಿಳು, ಒಣಕಿ ಮ್ಯಾಲ ಹೋಗಿತ್ರಿ, ಅಲ್ಲೇ ಕೈ ಬಿಟ್ಟಳಂತ. ಅದು ಅಂತರ್ಲೆ ನಿಂತು ನೀರ್ ಕೊಟ್ಟು ಬರತನ ಆ ಒಣಕಿ ಅಷ್ಟೇ ನಿಂತಿತ್ತು. ಮತ್ ತಗೊಂಡು ಮತ್ ಕುಟ್ಲಗತ್ತಳಂತ. ಮತ್ತ ನೀವನು ಪರೀಕ್ಷೆ ಮಾಡಿ ನೋಡ್ರಿ ಮನ್ಯಾಗ ಹೋಗಿ, ಟೊಂಕನೆ ಮುರಿತದ. ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಮದ್ವಿ ಆಗ್ಬೇಕಂದ್ರ ಆಗಂಗಿಲ್ಲ, ಈ ಮನೆಗೆ ಆ ಹೆಣ್ಮಗಳು ಬರ್ಬೇಕಂತ ಋಣಾನುಬಂಧ ಇರ್ತದ. ಅದಕ್ಕ ಅವಳು ಇಲ್ಲಿಗೆ ಬರ್ತಾಳ, ಹೆಂಡತಿಯಾಗಿ ಬರ್ತಾಳ, ಮಗಳಾಗಿ ಹುಟ್ಟಿರ್ತಾಳ, ಸೊಸೆಯಾಗಿ ಬರ್ತಾಳ, ಹೆಂಡತ ಆಗ್ತಾಳ, ತಾಯಿ ಆಗ್ತಾಳ, ಅಜ್ಜಿ ಆಗ್ತಾಳ. ಯೋಸ ಆಗ್ತೀರಿಪ್ಪ. ನಿಮಗೆ ಅಡ್ಡಾಡ್ ಮನಿ, ನಮ್ಗೆ ಒಂದೇ. ಯಾವದು ಯಾವದು ಹುಟ್ಟಿದ ಮನಿ ಒಂದೇ. ನಿಮಗ ಹಂಗಲ್ಲ, ಹುಟ್ಟಿದ ಮನಿ ಬ್ಯಾರೆ, ಕೊಟ್ಟ ಮನಿ ಬ್ಯಾರೆ. ಅಲ್ಲೊಂದು ಅಲಮಾರಿ ಇರ್ತದ ನಿಮ್ಮದು, ಇಲ್ಲೊಂದು ಅಲಮಾರಿ. ನಮಗುನು ಎಡ್ಡ ಆತಾವ, ನಾವು ಹಳೆತನಕ್ಕೆ ಹೋದೇವಂದ್ರ, ಹಳೆತನಕ್ಕೆ ಹೋದೇವಂದ್ರ ಇಲ್ಲೊಂದು ಮನಿ ಅಲ್ಲೊಂದು ಮನಿ, ಎರಡು ಮನಿ ಆತಾವ. ಇರ್ಲಿ.